ವಿಧಾನಸಭೆಯಿಂದ ಸಸ್ಪೆಂಡ್ ಆಗಿದ್ದ ಶಾಸಕರಿಗೆ ಬಿಗ್ ರಿಲೀಫ್ ಸಿಗ್ತಾ ಇದೆ. 18 ಬಿಜೆಪಿ ಶಾಸಕರ ಅಮಾನತನ್ನ ವಾಪಸ್ ತೆಗೆದುಕೊಳ್ಳಲಾಗಿದೆ. ಅಮಾನತು ವಾಪಸ್ ಬಗ್ಗೆ ಸದನದಲ್ಲಿ ಅಧಿಕೃತವಾಗಿ ಪ್ರಸ್ತಾಪ ಆಗುತ್ತೆ. ದೊಡ್ಡನಗೌಡ ಪಾಟೀಲ್, ಅಶ್ವಥ್ ನಾರಾಯಣ್, ಎಂಆರ್ ಪಾಟೀಲ್, ಸುರೇಶ್ ಗೌಡ, ಕೋಟ್ಯಾನ್, ಶೈಲೇಂದ್ರ ಬೆಲ್ದಾಳೆ, ಸುವರ್ಣ ಮತ್ತೆ ಬಿಪಿ ಹರೀಶ್, ಭರತ್ ಶೆಟ್ಟಿ, ಮುನಿರತ್ನ, ಚಂದ್ರು ಲಮಾಣಿ, ಮುನಿರತ್ನ ಅಮಾನತು ವಾಪಸ್ ತೆಗೆದುಕೊಳ್ಳಲಾಗ್ತಾ ಇದೆ. ಹಿಂದಿನ ನಿರ್ಣಯವನ್ನ ವಾಪಸ್ ಪಡೆದಂತಹ ಸದನ ಅಮಾನತು ಹಿಂಪಡೆದ ನಿರ್ಣಯದ ಪ್ರಸ್ತಾಪಕ್ಕೆ ಸದನ ಅಂಗೀಕಾರ ಮಾಡಿದೆ. ನೋಡಿ, ಅಮಾನತಿಗೆ ಏನಪ್ಪಾ ಕಾರಣ ಆಗಿತ್ತು ಅಂತಂದ್ರೆ budget ಅಧಿವೇಶನದಲ್ಲಿ ಹನಿ ಟ್ರಾಪ್ ಹಾಗೂ ಮುಸ್ಲಿಂ ಮೀಸಲಾತಿ ವಿಚಾರಗಳು ಸಾಕಷ್ಟು ಕೋಲಾಹಲವನ್ನ ಕೂಡ ಎಬ್ಬಿಸಿದ್ವು. ಮಾರ್ಚ್ 21ರಂದು ವಿಧಾನಸಭೆ ಕಲಾಪದಲ್ಲಿ ಭಾರಿ ಹೈಡ್ರಾಮಕ್ಕೂ ಕೂಡ ಕಾರಣ ಆಗಿತ್ತು. ಸೊ ಸದನ ಶುರುವಾಗ್ತಾ ಇದ್ದಂತೆ ಹನಿ ಟ್ರಾಪ್ ವಿಚಾರ ಪ್ರಸ್ತಾಪ ಮಾಡಿ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಬೇಕು ಅಂತ ಹೇಳಿ ಪ್ರತಿಪಕ್ಷ ಪಟ್ಟನ್ನ ಹಿಡಿದಿತ್ತು. ಸೊ ನಂತರ ಮುಸ್ಲಿಂ ಮೀಸಲಾತಿ ವಿಧೇಯಕದ ಕುರಿತು ಸರ್ಕಾರ ಚರ್ಚೆಗೆ ಕೂಡ ಮುಂದಾಗಿತ್ತು.
18 ಬಿಜೆಪಿ ಸದಸ್ಯರನ್ನು 6 ತಿಂಗಳ ಕಾಲ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತುಗೊಳಿಸಿದ್ದ ನಿರ್ಣಯವನ್ನು 25/5/2025ರಿಂದ ಜಾರಿಗೆ ಬರುವಂತೆ ಹಿಂಪಡೆದಿರುವ ಕುರಿತಾದ ಸ್ಥಿರೀಕರಣ ಪ್ರಸ್ತಾವವನ್ನು ಸಭೆಯು ಅನುಮೋದಿಸಬೇಕೆಂದು ಕೋರುತ್ತೇನೆ.
ಆರನೇ ಅಧಿವೇಶನದ ಅವಧಿಯಲ್ಲಿ 18 ಸದಸ್ಯರುಗಳನ್ನು 6 ತಿಂಗಳ ಕಾಲ ಸದನಕ್ಕೆ ಬಾರದಂತೆ ತಡೆಹಿಡಿದು ಅಮಾನತುಗೊಳಿಸಿದ್ದ ನಿರ್ಣಯವನ್ನು ದಿನಾಂಕ 25/5/2025ರಂದು ಜಾರಿಗೆ ಬರುವಂತೆ ಹಿಂಪಡೆದಿರುವ ಕುರಿತಾದ ಸ್ಥಿರೀಕರಣ ಪ್ರಸ್ತಾವವು ಸಭೆ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
18 ಬಿಜೆಪಿ ಸದಸ್ಯರನ್ನು 6 ತಿಂಗಳ ಕಾಲ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಈ ಮಾರ್ಚ್ 21ರಂದು ವಿಧಾನಸಭೆ ಕಲಾಪದಲ್ಲಿ ಭಾರಿ ಹೈಡ್ರಾಮಕ್ಕೆ ಕಾರಣ ಆಗಿತ್ತು. ಸೊ ಹಾಗಾಗಿ ಪೇಪರ್ಗಳನ್ನ ಎರಚಾಡಿದ್ರು. ಸೊ ಹಾಗಾಗಿ ಅಮಾನತನ್ನ ಕೂಡ ಮಾಡಲಾಗಿತ್ತು. ಇದು ಇದೀಗ ಅಧಿಕೃತವಾಗಿ ಅಮಾನತನ್ನ ವಾಪಸ್ ತೆಗೆದುಕೊಳ್ಳಲಾಗ್ತಾ ಇದೆ. ರೈಟ್, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಈಗಾಗಲೇ ನೋಡಿ, ಮಾರ್ಚ್ 21ರಂದು ವಿಧಾನಸಭೆ ಕಲಾಪದಲ್ಲಿ ಭಾರಿ ಹೈಡ್ರಾಮಕ್ಕೆ ಏನ್ ಕಾರಣ ಆಗಿತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ 18 ಶಾಸಕರನ್ನ ಈಗ ಅಮಾನತು ಮಾಡಿತ್ತಲ್ಲ, ಅದನ್ನ ಅಧಿಕೃತವಾಗಿ ವಾಪಸ್ ತೆಗೆದುಕೊಳ್ಳುವಂತಹ ಕೆಲಸಗಳು ಕೂಡ ಆಗಿದೆ. ಈ ಹನಿ ಟ್ರಾಪ್ ವಿಚಾರ ಮತ್ತೆ ಮುಸ್ಲಿಮರಿಗೆ ಮೀಸಲಾತಿ ಕೊಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳಾಗಿತ್ತು. ಈ ಸಂದರ್ಭದಲ್ಲಿ ಸ್ಪೀಕರ್ ಶಾಸಕರು ತಾಳ್ಮೆ ವಹಿಸುವಂತೆ ಕೂಡ ಕಲಾಪಕ್ಕೆ ಅಡ್ಡಿಪಡಿಸದಂತೆ ಮನವಿ ಕೂಡ ಮಾಡಿಕೊಂಡಿದ್ರು. ಆದರೆ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ವಿಧೇಯಕದ ಪ್ರತಿಗಳನ್ನ ಹರಿದು ಸ್ಪೀಕರ್ ಮೇಲೆ ಎಸೆಯುತ್ತಾ ಹನಿ ಟ್ರ್ಯಾಪ್ ಸರ್ಕಾರ ಅಂತ ಹೇಳಿ ಘೋಷಣೆಗಳನ್ನ ಕೂಗ್ತಾ ಇದ್ರು ಆ ಸಂದರ್ಭದಲ್ಲಿ. ಆದರೂ ಸಹ ವಿಪಕ್ಷ ಬಿಜೆಪಿ ಸದಸ್ಯರು ಪ್ರತಿಭಟನೆಯನ್ನ ಕೂಡ ಮುಂದುವರಿಸಿದ್ರು. ಎಷ್ಟೇ ಸಮಾಧಾನ ಮಾಡುವಂತಹ ಕೆಲಸಗಳನ್ನ ಸ್ಪೀಕರ್ ಮಾಡಿದ್ರು ಕೂಡ ಅದಕ್ಕೆ ಕಿವಿಗೊಡ್ಲಿಲ್ಲ. ಇದರಿಂದ ಸ್ಪೀಕರ್ 18 ಬಿಜೆಪಿ ಸದಸ್ಯರನ್ನ 6 ತಿಂಗಳುಗಳ ಕಾಲ ಕಲಾಪದಿಂದ ಅನಾಮತವನ್ನಗೊಳಿಸಿ ರೂಲಿಂಗ್ ಅನ್ನ ಕೂಡ ಹೊರಡಿಸಿದ್ರು. ಸೊ ಹಾಗಾಗಿ ಇದೀಗ ಅದನ್ನ ವಾಪಸ್ ತೆಗೆದುಕೊಳ್ಳುವಂತಹ ಕೆಲಸಗಳು ಕೂಡ ಆಗಿದೆ. ಅಧಿಕೃತವಾಗಿ ವಾಪಸ್ ಈಗ 18 ಬಿಜೆಪಿ ಶಾಸಕರು ಏನಿದ್ದಾರಲ್ಲ ಅವರನ್ನ ವಾಪಸ್ ಅಮಾನತಿನಿಂದ ವಾಪಸ್ ತೆಗೆದುಕೊಳ್ಳಲಾಗಿದೆ. ಈ ಅಮಾನತಾದಂತಹ ಸಂದರ್ಭದಲ್ಲಿ ಅಮಾನತು ಅವಧಿಯಲ್ಲಿ ಶಾಸಕರು ಮತ್ತೆ ವಿಧಾನಸಭೆಯ ಸಭಾಂಗಣ, ಈ ಲಾಬಿ ಮತ್ತು ಗ್ಯಾಲರಿಗಳಿಗೆ ಅವರು ಪ್ರವೇಶವನ್ನ ಮಾಡುವಂತಿರಲಿಲ್ಲ. ಅಮಾನತುಗೊಂಡ ಸದಸ್ಯರಾಗಿರುವಂತಹ ವಿಧಾನಮಂಡಲದ ಅಥವಾ ವಿಧಾನಸಭೆಯ ಸ್ಥಾಯಿ ಸಮಿತಿಗಳ ಸಭೆಯಲ್ಲೂ ಕೂಡ ಅವರು ಭಾಗವಹಿಸುವಂತಿರಲಿಲ್ಲ. ವಿಧಾನಸಭೆಯ ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ಅವರುಗಳ ಹೆಸರಿನಲ್ಲಿ ಯಾವುದೇ ವಿಷಯವನ್ನು ಕೂಡ ನಮೂದು ಮಾಡುವಂತಿರಲಿಲ್ಲ. ಅಮಾನತಿನ ಅವಧಿಯಲ್ಲಿ ಶಾಸಕರು ಮತ್ತೆ ನೀಡುವಂತಹ ಯಾವುದೇ ಸೂಚನೆಗಳನ್ನ ಸ್ವೀಕಾರ ಮಾಡುವಂತಿರಲಿಲ್ಲ. ಇದರ ಜೊತೆ ಜೊತೆಗೆ ಅಮಾನತಿನ ಅವಧಿಯಲ್ಲಿ ನಡೆಯುವಂತಹ ಸಮಿತಿಗಳ ಚುನಾವಣೆಯಲ್ಲಿ ಶಾಸಕರು ಕೂಡ ಮತದಾನವನ್ನು ಕೂಡ ಮಾಡುವಂತಿರಲಿಲ್ಲ.
ಸದಸ್ಯರುಗಳನ್ನು 6.
18 ಬಿಜೆಪಿ ಸದಸ್ಯರನ್ನು 6 ತಿಂಗಳ ಕಾಲ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತುಗೊಳಿಸಿ.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಈಗಾಗಲೇ 18 ಜನರನ್ನ ಅಮಾನತು ಮಾಡಲಾಗಿತ್ತು ಮಾರ್ಚ್ 21ರಂದು. ಅಮಾನತು ವಾಪಸ್ಸನ್ನ ತೆಗೆದುಕೊಂಡಾಗಿದೆ, ಬಟ್ ಆದ್ರೆ ಅಧಿಕೃತವಾಗಿ ತೆಗೆದುಕೊಂಡಿರಲಿಲ್ಲ. ಈಗ 18 ಶಾಸಕರ ಅಮಾನತನ್ನು ಅಧಿಕೃತವಾಗಿ ವಾಪಸ್ ತೆಗೆದುಕೊಳ್ಳುವಂತಹ ಕೆಲಸಗಳಾಗಿದೆ ಸದನದಲ್ಲಿ. ಹೆಚ್ಚಿನ ಮಾಹಿತಿ ನೀಡ್ತಾ ಹೋಗುದಾದ್ರೆ.
ಎಸ್ ರಮ್ಯಾ, ಏನು ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ 18 ಶಾಸಕರನ್ನ, ಅದರಲ್ಲೂ ಕೂಡ ಬಿಜೆಪಿಯ 18 ಶಾಸಕರನ್ನ ಸದನದಿಂದ ವಿಧಾನಸಭೆಯಿಂದ ಅನರ್ಹಗೊಳಿಸಲಾಗಿತ್ತು. ಈ ಒಂದು ಆದೇಶವನ್ನ ವಿಧಾನಸಭೆಯ ಸ್ಪೀಕರ್ ಆಗಿರುವಂತಹ UT Khader ಅವರು ವಾಪಸ್ ತೆಗೆದುಕೊಂಡಿದ್ರು. ಆದ್ರೆ ಇದು ಅಧಿಕೃತವಾಗಿ ವಿಧಾನಸಭೆಯ ಮೊಗಸಾಲೆಯಲ್ಲಿ ಅಂದ್ರೆ ಕೂಡ ಸದನ ಆರಂಭವಾದ ಸಂದರ್ಭದಲ್ಲಿ ಅಧಿಕೃತವಾಗಿ ಶಾಸಕರ ಒಂದು ಅಮಾನತು ವಾಪಸ್ ತೆಗೆಯುವಂತ ಪ್ರಕ್ರಿಯೆ ಇರುತ್ತೆ. ಅದಕ್ಕೆ ಇವತ್ತು ಒಂದು ಚಾಲನೆ ನೀಡಿರುವಂತದ್ದು. ಅದರಲ್ಲೂ ಕೂಡ ಕಾನೂನು ಮತ್ತು ಸಂಸದೀಯ ಸಚಿವರಾದಂತಹ HK Patil ಅವರು ಸದನದಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿ, ಆ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ ಬಳಿಕ ಎಲ್ಲರೂ ಕೂಡ ಸದನದಲ್ಲಿ ಒಪ್ಪಿಗೆಯನ್ನ ನೀಡುವ ಮೂಲಕ 18 ಜನರ ಶಾಸಕರ ಒಂದು ಅಮಾನತು ಪ್ರಕ್ರಿಯೆ ವಾಪಸ್ಸಾಗಿರುವಂತದ್ದು. ಬಿಜೆಪಿಯ 18 ಶಾಸಕರು ಏನು ರಾಜಣ್ಣ ಅವರು ಆರೋಪ ಮಾಡಿದಂತಹ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಮುಸ್ಲಿಂ ಮೀಸಲಾತಿ ಅಂದ್ರೆ 4% ಮುಸ್ಲಿಂ ಮೀಸಲಾತಿಯನ್ನ ಗುತ್ತಿಗೆದಾರರಿಗೆ ಕೊಡುವಂತ ನಿಟ್ಟಿನಲ್ಲಿ ಏನು ಸದನದಲ್ಲಿ ಬಿಲ್ ಪಾಸ್ ಮಾಡ್ತಾ ಇದ್ರು. ಅದರ ಜೊತೆಗೆ ಸದನದಲ್ಲಿ ಹನಿ ಟ್ರಾಪ್ ವಿಚಾರ ಕೂಡ ಬಹಳಷ್ಟು ಸದನ ಮಾಡ್ತಾ ಇತ್ತು. ಈ ವಿಚಾರಕ್ಕೆ ಚರ್ಚೆ ನಡೆಸುವಂತೆ ಸಾಕಷ್ಟು ಅಸಮಾಧಾನ ಆಕ್ರೋಶವನ್ನು ಹೊರ ಹಾಕಿದ್ರು ಬಿಜೆಪಿ ನಾಯಕರು. ಸ್ಪೀಕರ್ ಅವರ ಒಂದು ಪೀಠದ ಬಳಿ ಹೋಗಿ ಧರಣಿಯನ್ನು ನಡೆಸಿದ್ರು. ಈ ಹಿನ್ನೆಲೆಯಲ್ಲಿ UT Khader ಅವರು 18 ಜನರನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ರು. ಆದ್ರೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ R Ashoka ಅವರು ಸಾಕಷ್ಟು ಬಾರಿ ಸ್ಪೀಕರ್ ಅವರ ಬಳಿ ಮನವಿ ಮಾಡಿದ್ರು. ಅದರ ಜೊತೆಗೆ ಅಮಾನತಾದ ಶಾಸಕರು ಕೂಡ ಮನವಿಯನ್ನ ಮಾಡಿದ ಬಳಿಕ ಸ್ಪೀಕರ್ ಅವರು ಆದೇಶವನ್ನ ವಾಪಸ್ ಪಡೆದಿದ್ರು. ಆದ್ರೆ ಇದೀಗ ಅಧಿಕೃತವಾಗಿ ವಾಪಸ್ಸನ್ನ ಪಡೆದಿರುವಂತದ್ದು. ಬಿಜೆಪಿ ಶಾಸಕರಿಗೆ ಹೇರಲಾಗಿದ್ದಂತಹ 6 ತಿಂಗಳ ಅಮಾನತು ಈಗ ತೆರವಾಗಿರುವಂತದ್ದು.
ಓಕೆ
ಹೀಗಾಗಿ ಕೆಲವೊಂದಿಷ್ಟು ಅನುದಾನ ವಿಚಾರ ಜೊತೆಗೆ ಅವರು ಸಭೆಗಳಲ್ಲಿ ಹಾಜರಾಗೋಕೆ ಅವಕಾಶವನ್ನ ಕೊಟ್ಟಿರುವಂತದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿ.